ಕೋಲಾರದ ಚೈತನ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ 2025ರ ವಾರ್ಷಿಕ ಕ್ರೀಡಾಕೂಟವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕ್ರೀಡಾಕೂಟಕ್ಕೆ ಸಮಾಜ ಸೇವಕರಾದ ಶೇಷಗಿರಿ ನಾಯಕ್ರವರು ಉದ್ಘಾಟನೆ ನೆರವೇರಿಸಿದ್ರು. ಇನ್ನು ಈ ಒಂದು ಕ್ರೀಡಾಕೂಟಕ್ಕೆ ಅತಿಥಿಗಳಾಗಿ ಪಂಚಪಾಂಡವರು ಸೇವಾ ಟ್ರಸ್ಟ್ನ ರಾಮಾಚಾರಿ ಹಾಗೂ ಸಮೈಕ್ಯ ಪದವಿ ಪೂರ್ವ ಕಾಲೇಜಿನ ಸಂಸ್ಥಾಪಕರಾದ ರೇವಣ್ಣ ಹಾಗೂ ಸಮಾಜ ಸೇವಕರಾದ ಶ್ರೀಧರ್ ಅವರು ಭಾಗವಹಿಸಿದ್ರು. ಕ್ರೀಡಾಕೂಟದಲ್ಲಿ ಕ್ರಿಕೆಟ್, ವಾಲಿಬಾಲ್, ಕಬಡ್ಡಿ, ಖೋ ಖೋ, ರನ್ನಿಂಗ್ ಸೇರಿದಂತೆ ಹಲವು ಕ್ರೀಡೆಗಳನ್ನು ಆಯೋಜಿಸಲಾಗಿತ್ತು. ಕ್ರಿಕೆಟ್ ವಿಭಾಗದಲ್ಲಿ ಕಾಲೇಜಿನ ಗಗನ್ ತಂಡ ಪ್ರಥಮ ಸ್ಥಾನ ಪಡೆದರೆ, ಎರಡನೇ ಸ್ಥಾನ ಇಮ್ರಾನ್ ತಂಡಕ್ಕೆ ಸಿಕ್ಕಿತು. ಕಬಡ್ಡಿಯಲ್ಲಿ ನರೇಶ್ ತಂಡ ಪ್ರಥಮ ಸ್ಥಾನ ಪಡೆದರೆ, ದ್ವಿತೀಯ ಸ್ಥಾನ ಮಹೇಶ್ ತಂಡ ಪಡೆದುಕೊಂಡಿತು. ವಾಲಿಬಾಲ್ನಲ್ಲಿ ಹರೀಶ್ ತಂಡ ಪ್ರಥಮ ಸ್ಥಾನ ಪಡೆದುಕೊಂಡ್ರು. ದ್ವಿತೀಯ ಸ್ಥಾನವನ್ನ ಅಭಿದರ್ಶನ್ ತಂಡ ಪಡೆದುಕೊಂಡ್ರು. ಇನ್ನು ಕ್ರೀಡಾಕೂಟದಲ್ಲಿ ಕಾಲೇಜಿನ ವಿದ್ಯಾರ್ಥಿಗಳು ಉತ್ಸಾಹದಿಂದ ಭಾಗಿಯಾಗಿದ್ರು. ಚೈತನ್ಯ ಪದವಿ ಪೂರ್ವ ಕಾಲೇಜು ಶೈಕ್ಷಣಿಕ ವರ್ಷದಲ್ಲಿಯೂ ಸಹ ಉತ್ತಮ ಸಾಧನೆ ಮಾಡಿದೆ. ಇನ್ನು ಕ್ರೀಡಾಕೂಟವನ್ನ ಚೈತನ್ಯ ಹೊಸ ಅಧ್ಯಾಯ ಎಂಬ ಘೋಷಣೆಯೊಂದಿಗೆ ಆಯೋಜನೆ ಮಾಡಲಾಗಿತ್ತು.